ಇನ್ನೇನು ಕ್ರಿಸ್ಮಸ್ಸು, ಹೊಸ ವರ್ಷ ಎಲ್ಲ ಬಂದೇ ಬಿಡ್ತು ಅಲ್ವಾ? ಹೊಸ ವರ್ಷಕ್ಕೆ ಅಥವಾ ಕ್ರಿಸ್ಮಸ್ ಹಬ್ಬಕ್ಕೆ ಯಾವುದಕ್ಕಾದರೂ ಸರಿ ಒಳ್ಳೆ ರುಚಿಕರವಾಗಿರುವಂಥ ರಸಭರಿತವಾಗಿರುವಂಥ ಬ್ರೆಡ್ಡಿಂದ ತುಂಬ ಸುಲಭವಾಗಿ ಮಾಡುವಂಥ ಬ್ರೆಡ್ ರಸ್ಮಲೈ ಹೇಳುವಂಥ ರೆಸಿಪಿನ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ಕೊಳ್ದೆ ಎಂಡ್ವರೆಗೂ ನೋಡಿಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುವಂಥ ಟಿಪ್ಸ್ಗಳ ಜೊತೆಗೆ ನೀವು ಕೂಡ ಬ್ರೆಡ್ ರಸ್ಮಲೈಯನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣವಾ?
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಒಂದು ಪ್ಯಾನ್ಗೆ ನಂದಿನಿಯಲ್ಲಿ ಸ್ವಲ್ಪ ಫ್ಯಾಟ್ ಇರುವಂಥ ಮಿಲ್ಕನ್ನು ನೋಡಿ ಈ ಕಲರ್ ಬ್ರೌನ್ ಕಲರ್ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಈಗ ನೋಡಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಟಿಪ್ ಏನಂದರೆ ನೋಡಿ ಫ್ರೆಂಡ್ಸ್, ನಾವು ಈ ರೀತಿ ಹಾಲು ಪ್ಯಾಕೆಟ್ ಏನು ಕಟ್ ಮಾಡ್ಕೊಳ್ತೀವಿ ಅಲ್ವಾ, ಫುಲ್ ಒಂದು ಚಿಕ್ಕ ಪೀಸಾಗಿ ಮೇಲ್ಗಡೆ ಕಟ್ ಮಾಡಬಾರ್ದು. ಅಂದರೆ ಇದಕ್ಕೆ ಆ ಚಿಕ್ಕ ಪೀಸು ಅಟ್ಯಾಚ್ ಆಗಿ ಇರೋ ರೀತಿಯಲ್ಲೇ ನಾವು ಕಟ್ ಮಾಡಬೇಕು. ಯಾಕೆಂದರೆ ಅದು ಚಿಕ್ಕ ಚಿಕ್ಕ ಪೀಸ್ಗಳು ಅಂತ ಅನಿಸುತ್ತೆ ನಮಗೆ, ಬಟ್ ಎಲ್ಲರ ಮನೆಯಲ್ಲೂ ಅಷ್ಟೇ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಸಪ್ರೇಟಾಗಿ ಕಟ್ ಮಾಡಿ ಹಾಕಿ ಅದನ್ನು ಡಸ್ಟ್ಬಿನ್ಗೆ ಹಾಕಿ ಹೊರಗಡೆ ಹಾಕಿಬಿಟ್ರೆ ಆ್ಯಕ್ಚುಲಿ ಪ್ಲಾಸ್ಟಿಕ್ಕು ಮಣ್ಣಲ್ಲಿ ಡಿಕಂಪೋಸ್ ಆಗಲ್ಲ ಫ್ರೆಂಡ್ಸು. ಇದೊಂದು ನಮ್ಮ ಪ್ರಕೃತಿಗೆ ನಾವು ಒಂದು ಸಣ್ಣ ಹೆಲ್ಪನ್ನು ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ಫುಲ್ ಕಟ್ ಮಾಡ್ಕೊಳ್ಬೇಡಿ, ಹಾಗೇನೆ ಕಟ್ ಮಾಡ್ಕೊಳ್ಳಿ ಹಾಲು ಪ್ಯಾಕೆಟನ್ನು. ಮತ್ತು ನೋಡಿ, ಈಗ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಳ್ಬೇಕು. ನೀವು ಮೊದಲೇ ಬಾಯ್ಲ್ ಮಾಡ್ಕೊಂಡಿರೋ ಹಾಲಾದರೆ ಜಾಸ್ತಿ ಸಮಯ ಬೇಕಾಗಲ್ಲ, ಬಟ್ ಈ ರೀತಿ ನೀವು ಫಸ್ಟೇ ಬಾಯ್ಲ್ ಮಾಡ್ಕೊಳ್ತಾ ಇದ್ರೆ ಅದನ್ನು ಬಾಯ್ಲ್ ಆಗೋದಕ್ಕೆ ಇಟ್ಕೊಳ್ಳಿ. ಹಾಗೆ ಈ ಕಡೆಗೆ ನೋಡಿ, ಒಂದು 3 ಸ್ಪೂನ್ನಷ್ಟು ನಾನು ಕಸ್ಟರ್ಡ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡರನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಅಂತ ಆ ಕಸ್ಟರ್ಡ್ ಪೌಡರನ್ನು ತೊಗೊಳ್ಬೋದು. ಮತ್ತು ನೋಡಿ, ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನಾನು ಹಾಲನ್ನು, ಅಂದರೆ ಈಗಾಗಲೇ ಕಾಯಿಸಿ ತಣ್ಣಗಾಗಿರೋಂಥ ರೂಮ್ ಟೆಂಪ್ರೇಚರ್ ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿಲ್ಲದೆ ಇರೋ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದು ಮಾಡೋದು ಕೂಡ ತುಂಬ ಸುಲಭ. ಆ್ಯಕ್ಚುಲಿ ರಸ್ಮಲೈ ಅಂದರೆ ನೀವು ಮಿಲ್ಕಿಂದೆಲ್ಲ ಮಾಡೋದಿದ್ರೆ ಅದನ್ನು ಹಾಲನ್ನು ಒಡೆದ್ಬಿಟ್ಟು ಆಮೇಲೆಲ್ಲ ತುಂಬ ಪ್ರೊಸೀಜರ್ಗಳಿರ್ತವೆ. ಆಲ್ರೆಡಿ ನಾನು ರಸಗುಲ್ಲ, ಕೇಸರ್ ರಸಗುಲ್ಲ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ನಲ್ಲಿ ಬೇಕಂದರೆ ಲಿಂಕ್ ಇರುತ್ತೆ. ಮತ್ತೆ ನೋಡಿ, ಈಗ ಇದನ್ನು ಈ ಕಡೆಗೆ ಹಾಲು ಕೂಡ ಬಾಯ್ಲ್ ಆಗ್ತಾ ಇದೆ. ಅದು ನೋಡಿ ಎಷ್ಟು ರೆಡ್ಯೂಸ್ ಆಗಿದೆ ಅಲ್ವಾ ಬಾಯ್ಲ್ ಆಗ್ತಾ ಆಗ್ತಾ. ಆ ರೀತಿ ಆದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಬಾದಾಮು, ಪಿಸ್ತಾ ಮತ್ತು ಪಂಪ್ಕಿನ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಬಾದಾಮು ಮತ್ತು ಪಿಸ್ತಾ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪಂಪ್ಕಿನ್ ಪೀಸನ್ನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಸೀಡ್ಸನ್ನು. ಇದು ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಇನ್ನೂ ಯಾವುದೇ ಬೇಕಂದ್ರೂ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ಕೊಳ್ಬೋದು, ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ಬೋದು. ಹಾಗೆ ನೋಡಿ, ಒಂದು 10ರಿಂದ 12 ಕೇಸರ್ ಸ್ಟ್ರೆಂಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಕೇಸರನ್ನು ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಹಾಲಲ್ಲಿ ನೆನೆಸಿಟ್ಬಿಟ್ಟು ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೊಳ್ಬೋದು. ನೀವು ಕೇಸರ್ ಹಾಕಲ್ಲ ಅಂತ ಆದರೆ ಫುಡ್ ಕಲರನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಏಲಕ್ಕಿ ಪುಡಿ ಆದರೂ ಹಾಕ್ಕೊಳ್ಬೋದು. ಓಕೆನಾ?
ಈಗ ನೋಡಿ, ಇದನ್ನು ಚೆನ್ನಾಗಿ ಈ ಕಡೆಗೆ ಕಸ್ಟರ್ಡ್ ಏನು ಮಿಕ್ಸ್ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ಕಡೆಗೆ ಇದನ್ನು ಮಗುಚ್ತಾ ಇರಬೇಕು. ಮತ್ತು ನೀವು ಕಸ್ಟರ್ಡ್ ಹಾಕುವಾಗ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡ್ಬಿಡಿ. ಆಮೇಲೆ ನೋಡಿ, 3/4 ಕಪ್ನಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಮಗೆ ರುಚಿಗೆ ತಕ್ಕಾಗಿ ಹೇಗೆ ಬೇಕು ಅಂತ, ಕೆಲವೊಬ್ಬರು ತುಂಬ ಸಿಹಿ ಇಷ್ಟಪಡ್ತಾರೆ, ಕೆಲವೊಬ್ಬರಿಗೆ ಸ್ವಲ್ಪ ಸಿಹಿ ಸಾಕಾಗತ್ತೆ ಅಲ್ವಾ. ಸೊ ನಾನು 3/4 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ, ನೀವು ಸಿಹಿ ನೋಡಿಕೊಂಡು ಹಾಕ್ಕೊಳ್ಬೋದು ಹೆಚ್ಚು ಕಡಿಮೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಸಕ್ಕರೆ ಹಾಕಿದ ಆದಮೇಲೆ ಒಂದು ಸ್ವಲ್ಪ ತೆಳು ಆಗಿರೋ ಥರ ಆಗುತ್ತೆ. ಬಟ್ ಇದನ್ನು ಬಾಯ್ಲ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಈ ರೀತಿ ನೋಡಿ ಕಲರ್ ಕೂಡ ಬಿಟ್ಕೊಳ್ಳುತ್ತೆ, ಮತ್ತು ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ, ಸ್ವಲ್ಪ ಗಟ್ಟಿ ಕೂಡ ಆಗಿರುತ್ತೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗೆ ಆದಮೇಲೆ, ಅಂದರೆ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಬೇಕು ಅಂದರೆ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಳ್ಬೋದು. ರಸ್ಮಲೈ ಕೋಲ್ಡ್ ಇದ್ದರೆ ಚೆನ್ನಾಗಿರುತ್ತೆ, ಓಕೆನಾ. ಹಾಗೆ ನೋಡಿ, ನಾನು ಒಂದು 5-6 ಬ್ರೆಡ್ ಸ್ಲೈಸಸನ್ನು ತೊಗೊಂಡಿದ್ದೀನಿ. ನಾನು ಮಿಲ್ಕ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಸ್ಯಾಂಡ್ವಿಚ್ ಬ್ರೆಡ್ಡು ಇದಕ್ಕೆ ಚೆನ್ನಾಗಾಗಲ್ಲ, ಮತ್ತು ಬ್ರೌನ್ ಬ್ರೆಡ್ ಕೂಡ ಇದಕ್ಕೆ ಚೆನ್ನಾಗಾಗಲ್ಲ, ಮಿಲ್ಕ್ ಬ್ರೆಡ್ಡೇ ಚೆನ್ನಾಗಾಗತ್ತೆ. ಈಗ ನೋಡಿ, ನಾನು ಈ ರೀತಿ ಕುಕ್ಕಿ ಕಟರ್ ಏನಿರುತ್ತೆ ಅಲ್ವಾ, ಅದರಲ್ಲಿ ಈ ರೀತಿ ರೌಂಡ್ ರೌಂಡ್ ಶೇಪಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದೇ ಶೇಪಲ್ಲಿ ಬೇಕಂದ್ರೂ ಕಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಸ್ವಲ್ಪ ಶಾರ್ಪ್ ಆಗಿರುವಂಥ ಲೋಟ ಇದ್ದರೆ ಕೂಡ ಲೋಟದಲ್ಲಿ ಕೂಡ ನೀವು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಬೋದು. ಕುಕ್ಕಿ ಕಟರ್ ಇರಲಿಲ್ಲ ಅಂತಾದರೆ, ಇಲ್ಲ ಬೇಡ ಯಾವುದೂ ಇರಲಿಲ್ಲ ಅಂತಾದರೆ, ರೌಂಡ್ ಕಪ್ ಕೂಡ ಇರಲಿಲ್ಲ ಅಂತಾದರೆ ನೀವು ಇದರ ಸೈಡೆಲ್ಲ ಕಟ್ ಮಾಡಿಕೊಂಡು, ಬ್ರೆಡ್ಡಿನ ಸೈಡ್ ಕಟ್ ಮಾಡಿಕೊಂಡು, ಹಾಗೆ ನೈಫಲ್ಲಿ ಕೂಡ ಟ್ರಯಾಂಗಲ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೊಳ್ಬೋದು. ಸೊ ನಿಮಗೆ ಹೇಗೆ ಚೆನ್ನಾಗಿ ಕಾಣುತ್ತೆ ಅಂತ ಆ ರೀತಿ ಕಟ್ ಮಾಡ್ಕೊಳ್ಬೋದು. ನೋಡಿ, ಈಗ ನಾನು ಇದನ್ನು ಎಲ್ಲ ಬ್ರೆಡ್ ಸ್ಲೈಸಸನ್ನು ಈ ರೀತಿ ರೌಂಡ್ ರೌಂಡ್ ಶೇಪಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ ಎಲ್ಲ ರೌಂಡ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಲಾಸ್ಟಲ್ಲಿ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಪನ್ನು ಹೇಳ್ತಾ ಇದ್ದೀನಿ, ಯಾರು ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಅಂಥ ಮಲಾಯಿಯನ್ನು ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿರುವಂಥ ಮಲಾಯಿ ಬಂದಿದೆ ಅಲ್ವಾ. ಸೊ ಇದು ಎಮ್ಮೆ ಹಾಲಿಂದ ಕೆನೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಎಮ್ಮೆ ಹಾಲಿನ ಕೆನೆ ಆದರೆ ದಪ್ಪವಾಗಿ ಬರುತ್ತೆ. ಆಲ್ರೆಡಿ ನಾನು ಬೆಣ್ಣೆ ಹೇಗೆ ಮಾಡ್ಕೊಳ್ಬೇಕು, ತುಪ್ಪ ಹೇಗೆ ಮಾಡ್ಕೊಳ್ಬೇಕು ಅಂತೆಲ್ಲ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ, ಹೇಗೆ ಚೆನ್ನಾಗಿ ಗಟ್ಟಿಯಾಗಿರುವಂಥ ಮೊಸರನ್ನು ಮಾಡ್ಕೊಳ್ಬೇಕು ಅಂತೆಲ್ಲ. ಈ ರೀತಿ ನೋಡಿ ಮನೆಯಲ್ಲೇ ಮಾಡಿರುವಂಥ ಕ್ರೀಮನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಒಂದ್ಸರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ನಾನೀಗ 3 ಸ್ಪೂನ್ನಷ್ಟು ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಇರಲಿಲ್ಲ ಅಂತಾದರೆ ನೀವು ಸಕ್ಕರೆನಾದರೂ ಹಾಕ್ಕೊಳ್ಬೋದು, ಬಟ್ ಸಕ್ಕರೆ ಪುಡಿ ಆದರೆ ಬೇಗ ಮೆಲ್ಟ್ ಆಗುತ್ತೆ ಅಲ್ವಾ, ಸೊ ಚೆನ್ನಾಗಾಗತ್ತೆ ಹೇಳ್ಬಿಟ್ಟು ನಾನು ಪುಡಿನ ತೊಗೊಂಡಿದ್ದೀನಿ. ಹಾಗೆ 1-2 ಸ್ಪೂನ್ನಷ್ಟು ಮಿಲ್ಕ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಪೋಸ್ ನಿಮ್ಮ ಹತ್ರ ಮಿಲ್ಕ್ ಪೌಡರ್ ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಇದನ್ನು ಒಂದ್ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿರಬಾರ್ದು ಅದು ಎಲ್ಲ, ಅಂದರೆ ಕೆನೆ, ಮಿಲ್ಕ್ ಪೌಡರು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಓಕೆನಾ. ಸಕ್ಕರೆ ಪುಡಿ ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ನೋಡಿ, ಈ ಕ್ರೀಮ್ ಅಂತೂ ರೆಡಿ ಆಯಿತು. ಈಗ ಒಂದೊಂದೇ ಬ್ರೆಡ್ ಸ್ಲೈಸಸನ್ನು ತೊಗೊಳ್ಳೋಣ. ಮಾಡೋದು ಎಷ್ಟು ಸುಲಭ ಅಲ್ವಾ, ಪಟಾಪಟ್ ಅಂತ ಮಾಡ್ಕೊಳ್ಬೋದು. ಈ ರೀತಿ ನೋಡಿ, ಮೇಲ್ಗಡೆಯಿಂದ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡಿರೋಂಥ ಮಿಕ್ಸನ್ನು ಹಾಕ್ಬಿಟ್ಟು ಮೇಲ್ಗಡೆಯಿಂದ ಪುನಃ ಇನ್ನೊಂದು ಬ್ರೆಡ್ಡನ್ನು ಇಟ್ಬಿಟ್ಟು ಈ ರೀತಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಾಡಿಬಿಟ್ರೆ ಒಳಗಡೆ ಫಿಲ್ಲಿಂಗು ಕೂಡ, ಫಿಲ್ಲಿಂಗಿಗೆ ಬೇಕಂದ್ರೂ ನೀವು ಕೇಸರು ಅಥವಾ ಡ್ರೈ ಫ್ರೂಟ್ಸು ಅದೆಲ್ಲ ಹಾಕ್ಕೊಳ್ಬೋದು. ಫುಡ್ ಕಲರ್ ಬೇಕಂದರೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು, ಯಾಕೆಂದರೆ ಕಲರು ಚೆನ್ನಾಗಿ ಬರುತ್ತೆ ಅಲ್ವಾ. ಆ ರೀತಿ ಬೇಕಂದ್ರೂ ನೀವು ಮಾಡ್ಕೊಳ್ಬೋದು. ಅದೆಲ್ಲ ನಾವು ನಮ್ಮ ನಮ್ಮ ಐಡಿಯಾದಲ್ಲಿ ಬೇರೆ ಬೇರೆ ರೀತಿ ಎಷ್ಟೊಂದು ರೀತಿಯಲ್ಲಿ ನಾವು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ನಾನು ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೋಡಿ, ಮಿಡ್ಲಲ್ಲಿ ಫಿಲ್ ಮಾಡಿಬಿಟ್ಟು ಬ್ರೆಡ್ಡನ್ನು ಹೀಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೀವು ನೋಡ್ಬೋದು, ಬ್ರೆಡ್ಡಲ್ಲಿ ಎಷ್ಟೊಂದು ರೀತಿ ರೆಸಿಪಿಗಳನ್ನು ಮಾಡ್ಬೋದು. ಬ್ರೆಡ್ ಪಕೋಡ ಮಾಡ್ಬೋದು, ಸ್ಯಾಂಡ್ವಿಚ್ ಮಾಡ್ಬೋದು. ಆಲ್ರೆಡಿ 2-3 ಟೈಪಲ್ಲಿ ನಾನು ಸ್ಯಾಂಡ್ವಿಚನ್ನು ಹೇಗೆ ಮಾಡಬೇಕು ನಾವು ಮನೆಯಲ್ಲಿ ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಉಪ್ಪಿಟ್ಟನ್ನು ಮಾಡ್ಬೋದು. ನಿಮಗೂ ಯಾರಿಗಾದರೂ ಯಾವುದಾದ್ರೂ Bread Recipe ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಆ ರೆಸಿಪಿನ ತೋರಿಸ್ಕೊಡ್ತೀನಿ, ಓಕೆನಾ. ಈ ರೀತಿ ನೋಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಂತೂ ಎಷ್ಟು ಇಷ್ಟಪಡ್ತಾರೆ ಇದನ್ನು ಅಂದರೆ, ನೀವು ಒಂದು ಸಾರಿ ಮಾಡಿಕೊಟ್ಟು ನೋಡಿ. ಕೆಲವೊಂದು ಮಕ್ಕಳು ಹಾಲಿನಲ್ಲಿ ಮಾಡಿರುವಂಥ ರಸಮಲೈಯನ್ನು ಇಷ್ಟಪಡಲ್ಲ, ಬಟ್ ಎಲ್ಲರಿಗೂ ಇದು ನೀವು ಒಂದು ಸಾರಿ ಮಾಡಿಕೊಟ್ಟೆ ತುಂಬಾ ಇಷ್ಟಪಡ್ತಾರೆ. ಸಖತ್ ಟೇಸ್ಟಿಯಾಗಿರುತ್ತೆ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಬ್ರೆಡ್ಡಲ್ಲಿ ಇನ್ನೊಂದು ಸಖತ್ ಟೇಸ್ಟಿಯಾಗಿರುವಂಥ ಸ್ಯಾಂಡ್ವಿಚ್ ಡಿಲೈಟ್ ಹೇಳುವಂಥ ಸ್ವೀಟನ್ನು ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಒಂದು ಸರಿ ಟ್ರೈ ಮಾಡಿ ಕೂಡ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈಗ ನೋಡಿ, ಈ ರೀತಿ ಬ್ರೆಡ್ ಎಲ್ಲ ರೆಡಿ ಮಾಡ್ಕೊಂಡಾಗಿದೆ ಅಲ್ವಾ. ಇದ್ರ ಮೇಲ್ಗಡೆಗೆ ಈಗ ಸ್ವಲ್ಪ ಕೋಲ್ಡ್ ಇರುವಂಥ ರಬ್ಡಿನ ಮೇಲ್ಗಡೆಯಿಂದ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ನೋಡಿದ್ರೇನೆ ನಿಮಗೆ ತಿನ್ಬೇಕಂತ ಅನ್ನಿಸ್ತಾ ಇದೆ, ಹೌದಾ ಅಲ್ವೋ? ಅಲ್ವಾ, ಖಂಡಿತ ಅನಿಸಿರುತ್ತೆ. ಮತ್ತೇನಂದರೆ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನೋಡಿ, ಏನು ಮಿಸ್ಟೇಕ್ ಆಯಿತು ಅಂತ ನೋಡಿ, ಅಥವಾ ಹೇಗೆ ಎಷ್ಟು ಚೆನ್ನಾಗಿ ಬಂತು ಅಂತ ನೋಡಿ. ಮತ್ತು ಇನ್ನೊಂದು ಟಿಪ್ಪನ್ನು ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಬಟ್ ನಿಮಗೆ ಒಂದು ಪೀಸನ್ನು ಇದನ್ನು ತೋರಿಸ್ಬಿಟ್ಟು ಆಮೇಲೆ ನಿಮಗೆ ಆ ಟಿಪ್ ಏನಂತ ಹೇಳ್ತೀನಿ, ಓಕೆನಾ. ಈ ರೀತಿ ಮಾಡಿಕೊಂಡು ರಬ್ಡಿ ಎಲ್ಲ ಮೇಲ್ಗಡೆಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ನಾನು ಪುನಃ ಮೇಲ್ಗಡೆಯಿಂದ ಡೆಕೋರೇಷನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಪಿಸ್ತಾ ಮತ್ತು ಬಾದಾಮ್ಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಅದನ್ನು ಮೇಲ್ಗಡೆಯಿಂದ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಪಾರ್ಟಿಗಳಿಗೆಲ್ಲ ನೀವು ಈ ರೀತಿ ಒಂದೇ ಸಾರಿ ಮಾಡಿ ಒಂದು ಪ್ಲೇಟ್ನಲ್ಲಿ ಅಥವಾ ಒಂದು ಬೌಲ್ನಲ್ಲೋ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಪಟಾಪಟ್ ಅಂತ ನೀವು ಸರ್ವ್ ಮಾಡ್ಬೋದು, ಬೇಗ ಕೂಡ ಮಾಡ್ಕೊಳ್ಬೋದು ಅಲ್ವಾ. ಈಗ ನೋಡಿ, ನಾನು ಒಂದು ಪೀಸನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿರುತ್ತೆ ಇದು ಗೊತ್ತಾ. ತುಂಬ ಸುಲಭ ಮಾಡೋದಕ್ಕೆ. ಆ್ಯಕ್ಚುಲಿ ನೀವು ಹಾಲಿನಿಂದ ಹಾಗೆ ಮಾಡೋ ರಸ್ಮಲೈಕ್ಕಿಂತ ಈ ರೀತಿ ಬ್ರೆಡ್ಡಲ್ಲಿ ಮಾಡುವಂಥ ರಸ್ಮಲೈ ತುಂಬ ಈಸಿ, ತುಂಬ ಟೇಸ್ಟಿ ಕೂಡ. ಹಾಗೆ ನಾನು ಇನ್ನೊಂದು ಟಿಪ್ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ನೋಡಿ, ನೀವು ತುಂಬ ಹೊತ್ತು ಇಡೋದಾದರೆ ಈಗ ಆಲ್ರೆಡಿ ನಾನು ತೋರಿಸ್ದೆ ಅಲ್ವಾ, ಆ ರೀತಿ ಮಾಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ತಿಂತೀರಿ ಅಂತಾದರೆ ಬ್ರೆಡ್ ಈ ರೀತಿ ರೌಂಡ್ ರೌಂಡ್ ಸ್ಲೈಸ್ ಆಗಿ ಕಟ್ ಮಾಡ್ಕೋತೀರಿ ಅಲ್ವಾ, ಆವಾಗ ಒಂದು ಸಾರಿ ನೀವು ರೂಮ್ ಟೆಂಪ್ರೇಚರ್ ಹಾಲ್ನಲ್ಲಿ ಒಂದು ಸಾರಿ ಡಿಪ್ ಮಾಡಿಕೊಂಡು ಆಮೇಲೆ ಈ ರೀತಿ ಮಾಡಿಕೊಂಡು ಒಳಗಡೆ ಫಿಲ್ ಮಾಡಿಕೊಂಡು ರಸ್ಮಲೈಯನ್ನು ಮಾಡ್ಕೊಳ್ಳಿ. ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ತುಂಬ ಹೊತ್ತು ಇಡೋದಿದ್ರೆ ಮಾತ್ರ ಆ ರೀತಿ ಫಾಲೋ ಮಾಡಿ, ಇಲ್ಲ ಅಂದರೆ ಹೀಗೆ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ಈ ರಸ್ಮಲೈ, ಅದರಲ್ಲೂ ಬ್ರೆಡ್ ರಸ್ಮಲೈ ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಅವರು ಬೇಗ ಬೇಗ ರಸ್ಮಲೈನ ಹೊಸ ವರ್ಷಕ್ಕೆ ಅಂತ ಮಾಡ್ಕೊಳ್ಬಹುದು, ನೀವು ಮಾಡ್ಕೊತೀನಿ. Thank you for watching.